ನಮಸ್ಕಾರ ಇವತ್ತಿನ ಬೆಂಗಳೂರಿನಲ್ಲಿ ಲೋಕಸಭೆ ಚುನಾವಣೆ ಅಂಗವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡಗಳ ಒಂದು ಸಭೆ ನಡೆದಿತ್ತು ಆ ಸಭೆಯಲ್ಲಿ ಇವತ್ತ ಜಿಲ್ಲಾವಾರು ಹಾಗೂ ಲೋಕಸಭೆಯ ಕ್ಷೇತ್ರದವಾರು ಈ ಲೋಕಸಭೆ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನಾವು ಯಾವ ಥರ ಎಲ್ಲ ತಯಾರಿ ಮಾಡ್ಕೋಬೇಕು ಮತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಮತ ಗಳಿಸಿ ಸುಮಾರು ಎರಡು ಲಕ್ಷ ಮತಗಳಿಂದ ಗೆಲ್ಲಬೇಕಂತ ಒಂದು ಈ ಸಭೆ ಜರುಗಿತ್ತು ಅದರಲ್ಲಿ ಗೊತ್ತಾ ನಮ್ಮ ಬೀದರ್ ಜಿಲ್ಲೆಯಿಂದ ಹಾಗೂ ಲೋಕಸಭಾ ಕ್ಷೇತ್ರದಿಂದ ಎಲ್ಲ ಮುಖಂಡಗಳು ಇವತ್ತ ಆಗಮಿಸಿದರು ವಿಶೇಷವಾಗಿ ಇವತ್ತು ಇಲ್ಲಿನ ಸಂಸಾರರಾದಂಥ ಭಗವಂತ ಗೌಬ ಇರ್ಬೋದು ಶಾಸಕರಾದಂಥ ಪ್ರಭು ಚವ್ವಾಣ್ ಅವರು ಇರ್ಬೋದು ಶಾಸಕರಂಥ ಶರಣು ಸಲ್ಗರ್ ಇರ್ಬೋದು ಶಾಸಕರಂಥ ಶೈಲೇಂದ್ರ ಬೆಲ್ಲದೆ ಇರ್ತರು ನಾನು ಮತ್ತು ಏನು ಚುಂಚಳಿಯ ಮಾಜಿ ಶಾಸಕರಂಥ ಸುಭಾಷ್ ಹುದ್ದೆದಾರಿ ಇರ್ಬೋದು ಮತ್ತು ನಮ್ಮ ಚುಂಚಳಿ ಶಾಸಕರಂಥ ಅವಿನಾಶ್ ಜಾಧವರು ಮತ್ತು ಸುಭಾಷ್ ಅವರು ಎಲ್ಲ ಪ್ರಮುಖರ ಒಂದು ಸಭೆ ಕರೆದಿದ್ದ ನಮ್ಮ ರಾಜ್ಯಾಧ್ಯಕ್ಷರಂಥ ವಿಂಜರಣ್ಣವರು ಮತ್ತು ಯಡಿಯೂರಪ್ಪ ಸಾಹೇಬರು ಎಲ್ಲ ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದರು ಅದರ ಹಾಗೆ ಇವತ್ತು ನಾವೆಲ್ಲ ಕೂಡ ಮುಖಂಡರುಗಳು ಇವತ್ತು ಶಾಸಕರು ಮಾಜಿ ಶಾಸಕರು ಎಲ್ಲ ಮುಖಂಡರು ಕೂಡ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ನಮ್ಮ ತಾಲೂಕಾವಾರು ನಾವು ಯಾವ ಥರ ನಿರ್ಣಯಗಳನ್ನು ಮಾಡಬೇಕು ಏನೇನು ಕೆಲಸಗಳನ್ನು ಮಾಡಬೇಕಂತ ಈ ನಿರ್ಣಯದಲ್ಲಿ ಕೇಳ್ತಾ ಇದ್ರು ಇವತ್ತು ಇವತ್ತೆಲ್ಲರೂ ಕೂಡ ಒಮ್ಮಂದ ಮನಸ್ಸಿನಿಂದ ಇವತ್ತು ನಾವು ಜಿಲ್ಲೆಯಲ್ಲಿ ಇನ್ನೊಮ್ಮೆ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಸುಮಾರು ಎರಡು ಲಕ್ಷ ಮತ ಅಂತರ್ದಿಂದ ನಾವು ಗೆಲ್ತೀವಂತ ಅಂತ ಎಲ್ಲರೂ ವಿಶ್ವಾಸ ಬರೀತಾ ಹೇಳಿದ್ದಾರೆ ಈಗಾಗಲೇ ನಾನು ನೋಡಿದ ಹಾಗೆ ಇವತ್ತು ಕೆಲವು ನ್ಯೂಸ್ಗಳಲ್ಲಿ ಟಿ ವಿ ನ್ಯೂಸ್ನಲ್ಲಿ ಒಂದು ಏನು ಕೊಟ್ಟಿದ್ದಾರೆ ಅಂತಂದ್ರೆ ನಾವು ನಾಲ್ಕು ಶಾಸಕರು ಭಗವಂತ ಕುಬ್ಬ ಅವರಿಗೆ ಟಿಕೆಟ್ ಕೊಟ್ಟರ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾರೆ ಅದು ಸುಳ್ಳು ಸತ್ಯ ಸುಳ್ಳು ಇದೆ ಗೊತ್ತದು ಇವತ್ತು ನಾವು ಎಲ್ಲರೂ ಕೂಡ ಆ ಥರದ ಯಾವುದೇ ಆ ಸಭೆಯಲ್ಲಿ ಮಾತುಗಳು ಆಗಿಲ್ಲ ಆದರೆ ಇವೇನು ಇವತ್ತು ಈ ಒಂದು ಸುಳ್ಳು ಪ್ರಸಾರ ಆಗಿದೆ ಅದಕ್ಕಾಗಿ ನಾನು ಅಮನಾಬಾದ್ ಮತಕ್ಷೇತ್ರ ಇರ್ಬೋದು ಇವತ್ತು ವಿಶೇಷವಾಗಿ ನನ್ನ ಲೋಕಸಭೆಯ ಬೀದರ್ ಮತಕ್ಷೇತ್ರದ ಮಾಜನತೆಗೆ ನಾನು ವಿನಂತಿ ಇಷ್ಟೆ ಮಾಡ್ಕೋತೀನಿ ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೋಬಾರದು ಇದರ ಬಗ್ಗೆ ತಾವು ನೋಡ್ಬೋದು ಇವತ್ತು ಏನು ಮಾಡ್ತಾಯಿದ್ರ ಈ ನ್ಯೂಸ್ ಏನು ಬಂದಿದೆ ಇದು ಎಲ್ಲ ಕಡೆ ವೈರಲ್ಲು ಕಾಂಗ್ರೆಸ್ದ ಏನು ಇವತ್ತೊಂದು ಏಜೆಂಟ್ಗಳು ಇದ್ದಾರೆ ಈ ಕಾಂಗ್ರೆಸ್ ಒಂದು ಏನು ಫೇಸ್ಬುಕ್ ಅಕೌಂಟ್ ಇದೆ ಆ ಮುಖಾಂತರ ಬೇಕಂತ ನಮ್ಮ ನಮ್ಮರಲ್ಲಿ ಜಗಳ ಹಚ್ಬೇಕಂತ ಈ ಒಂದು ಕಾರ್ಯ ಮಾಡ್ತಾ ಇದ್ದಾರೆ ಹಾಗೆ ನಾನು ಇನ್ನೊಮ್ಮೆ ಕ್ಷೇತ್ರದ ಮಹಾಜನತೆಗೆ ನಾನು ಹೇಳೋದು ಇಷ್ಟೇ ಇವತ್ತು ನಾವೆಲ್ಲರೂ ಕೂಡ ಒಂದೇ ಇದ್ದೇವೆ ನಾವೆಲ್ಲರೂ ಒಂದೇ ಅಂತಂದರೆ ಇವತ್ತು ನಾವೆಲ್ಲರ ಭಾರತೀಯ ಜನತಾ ಪಕ್ಷದ ಒಂದು ಶಿಪಾಯಿಯಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ದೆವು ಅದರ ಹಾಗೆ ಈಗ ಒಂದು ಪಕ್ಷ ಇದ್ದಿನ ಮೇಕೆ ಒಂದು ಮನೆ ಇದ್ದಿನ ಮೇಕೆ ಸಣ್ಣ ಪುಟ್ಟ ಭೇದ್ಭಾವ ಅದು ಯಾವಾಗೂ ಕೂಡ ಇರುತ್ತೆ ಇವತ್ತು ನಾವೆಲ್ಲ ಯಾವತ್ತು ಕೂಡ ಇದ್ದಾಗ ನಾವು ನಮ್ಮ ನಾಯಕರ ಹತ್ತಿರ ಅದರ ಬಗ್ಗೆ ನಾವು ಎಲ್ಲರೂ ಕೂಡ ಹೇಳ್ಕೊಳ್ಳೋದು ಗೊತ್ತಿ ಎಲ್ಲರಿಗೆ ಇದೆ ಆದರೆ ಇವತ್ತು ಏನು ಇದು ಪ್ರಸಾರ ಮಾಡಿದ್ದಾರೆ ಸಿದ್ದು ಪಾಟೀಲ್ ಇರ್ಬೋದು ಶೈಲೇಂದ್ರ ಬೆಲ್ದಾಳೆ ಪ್ರಭು ಅವರು ಶರಣ ಸಲ್ಗರ್ ಅವರು ಭಗವಂತರ್ ಬಗ್ಗೆ ಮಾತಾಡಿದಂತ ಇದೆಲ್ಲ ಸುಳಿದೆ ಈ ಸಭೆಯಲ್ಲಿ ಇದು ಯಾವುದೇ ಥರ ಮಾತು ಆಡಿಲ್ಲ ಹಾಗೂ ಎಲ್ಲರ ನಿರ್ಣಯ ಒಂದೇ ಏನು ಅಂತಂದರೆ ಮುಂಬರ್ತಾ ದಿನಗಳಲ್ಲಿ ಇವತ್ತು ಏನು ಮೊದಲಿನ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಒಂದು ಲಕ್ಷದಿಂದ ನಾವು ಗೆದ್ದಿದ್ದೆವು ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಸುಮಾರು ಒಂದು ಲಕ್ಷದ ಹದಿನಾರು ಸಾವಿರ ಮತಗಳಿಂದ ಗೆದ್ದಿದ್ದೆವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಎರಡು ಸಾವಿರ ಅಧಿಕ ಮತಗಳಿಂದ ನಾವು ಗೆಲ್ತೀವಿ ಅಂತ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ ನಾವು ಅದರ ಹಾಗೆ ನಾವು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೀನಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಧನ್ಯವಾದ